ಹಲೋ.
ಸರ್ ನಮಸ್ತೆ ಸರ್.
ನಮಸ್ತೆ ರೀ.
ಸರ್ ಬಂದು ನಾಗರಾಜು ಮಾಧ್ಯಮದವರು.
ಹಾಂ, ನಮಸ್ಕಾರ ರೀ. ನಮಸ್ತೆ.
ಸರ್, ಮಳವಳ್ಳಿಯಿಂದ ಒಂದು ಗಾಡಿ ಹೊರಡ್ತು, KA 57 F 4507.
ಹಾಂ
ಆ ಗಾಡಿ ಟ್ರಬಲ್ ಆಗಿ ಮಳವಳ್ಳಿಯಿಂದ ಒಂದು 5 ಕಿಲೋಮೀಟ್ರು ನಿಯರ್ ಮುಂದೆ ನಿಂತಿದೆ.
ಹಾಂ ಹಾಂ ಹಾಂ.
ಯಾವ್ದಾನ ಗಾಡಿ ಕಳಿಸಿ ಅಂತ ಹೇಳಿ ಸರ್ ನಿಮ್ಮ ಪ್ರಕಾಶ್ ಅವ್ರಿಗೆ, ಡಿಪೋ ಮ್ಯಾನೇಜರ್ಗೆ.
ಆಯ್ತು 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 ಆಯ್ತು. ಓಕೆ, ಒಂದು 5 ನಿಮಿಷ ಹಿಂದೆ.
ನೋಡಿ, ನಾನ್ ಸ್ಟಾಪ್ ಗಾಡಿಗಳು ಯಾವುದೂ ನಿಲ್ಲಿಸ್ತಾ ಇಲ್ಲ.
ಆಯ್ತು ಆಯ್ತು, ಒಂದು 5 ನಿಮಿಷ.
ಹಾಂ, ನೋಡಿ, ಯಾರೂ ಕೂಡ ನಿಲ್ಲಿಸ್ತಾ ಇಲ್ಲ. ಮಧು ಅವರಾ?
ಹೌದು ಸರ್, ಹೇಳಿ.
ಸರ್ ನಮಸ್ಕಾರ, ಬಂದು ನಾಗರಾಜ್ ಅಂತ ಮೀಡಿಯಾದವರು. ಸರ್, ಮಳವಳ್ಳಿಯಿಂದ ಒಂದು ಗಾಡಿ ಆಪ್ರೇಟ್ ಆಯಿತು, ಅದೇನೋ ಸ್ವಲ್ಪ ಬ್ರೇಕ್ ಪ್ರಾಬ್ಲಮ್ ಆಗಿ ಇಲ್ಲಿ ಮಳವಳ್ಳಿಯಿಂದ 5 ಕಿಲೋಮೀಟ್ರ್ ಮುಂದೆ ನಿಂತಿದೆ.
ಹಾಂ, ಹೇಳಿ.
ಒಂದು ಹಾಫ್ ಆನ್ ಅವರ್ ಆಯಿತು, ಯಾವ ಗಾಡಿ ಕೂಡ ನಿಲ್ಲಿಸ್ತಾ ಇಲ್ಲ. ನಿಮ್ಮ ಸರ್ ಗಾಡಿ ಬಂದಿರೋದು ಸುತ್ತೂರು ಗಾಡಿ ಬಂದಿರೋದು, Nanjangud taluk, KA 57 F 4507.
ಯಾವ ಗಾಡಿ ಇದು? ಹಾಂ ಹಾಂ, 4507 Nanjangud ಗಾಡಿನಾ?
Nanjangud operate ಆಗಿದೆ ಗಾಡಿ. ನೋಡಿ, ಇಲ್ಲಿ ಪಾಪ ಅರ್ಧ ಗಂಟೆ ಆಯಿತು.
ಎಲ್ಲಿ ನಿಂತಿದೆ ಅದು ಗಾಡಿ?
ಸರ್, ಮಳವಳ್ಳಿಯಿಂದ 5 ಕಿಲೋಮೀಟ್ರ್ ಮುಂದೆ,
ಅಲ್ಲ, ಯಾವ ಕಡೆಗೆ ಅಂತ?
ಅದೇ ಮದ್ದೂರು ಟು ಬೆಂಗಳೂರು.
ಮದ್ದೂರು ಟು ಬೆಂಗಳೂರಾ? ಈಗ ಬರ್ತಾವಲ್ಲ ಗಾಡಿ, ಬೆಂಗಳೂರು ಗಾಡಿಗಳು.
ಇಲ್ಲ, ನಾನ್ ಸ್ಟಾಪ್ ಗಾಡಿ ನಿಲ್ಲಿಸ್ತಾನೆ ಇಲ್ಲ. ನೋಡಿ ನಿಮ್ಮ
ಅಲ್ಲ, ನಾನ್ ಸ್ಟಾಪ್ ನಿಲ್ಸಲ್ಲ ಬಿಡಿ, ನಾನ್ ಸ್ಟಾಪ್ ನಿಲ್ಸಲ್ಲ, ಅದು ಎಕ್ಸ್ಪ್ರೆಸ್ ಇರುತ್ತೆ.
ಅಲ್ಲ, ಬೆಂಗಳೂರು ತಗೊಂಡಿರ್ತಾರಲ್ಲ, ಅಟ್ಲೀಸ್ಟ್ ಬೆಂಗಳೂರು ಗಾಡಿ ನಿಲ್ಲಿಸ್ಬೋದಲ್ಲ ಸರ್?
ಬೆಂಗಳೂರು ಗಾಡಿಗೆ ಹೇಳ್ತೀನಿ ಬಿಡಿ, ಯಾವ್ದಾರು ಇಲ್ಲಿ ಬರೋಕೆ ಹೇಳ್ತೀನಿ.
ನೋಡಿ, ಯಾವುದೂ ಇಲ್ಲ ಸರ್ ಇಲ್ಲಿ, ಎಲ್ಲ ಒಂದು ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಆಯ್ತು ಆಯಿತು, ಬಸ್ ಸ್ಟ್ಯಾಂಡಲ್ಲಿ ಯಾವ್ದು ಬರುತ್ತೆ ಬೆಂಗಳೂರು ಗಾಡಿ ಹೇಳ್ತೀನಿ ಬಿಡಿ.
ಓಕೆ.
ಹಾಂ, ಹೇಳ್ತೀನಿ.